ನೋಡಿ ಟಮಾಟರ್ ಪೀಸು ಮೀನ ಸತ್ತವ ನೋಡ್ರಿ ಫ್ರೆಂಡ್ಸ.
ನಮ್ದು ನಮ್ದು ಬಂಗಾರ.
ನೋಡಿ ಫ್ರೆಂಡ್ಸ್, ನಿಮ್ಮೆಲ್ಲರಿಗೆ ಛಟ್ ಪೂಜಾದು ಬ್ಲಾಗ್ ಹೆಂಗೆ ಅನ್ನಿಸ್ತು, ನಿಮ್ಮೆಲ್ಲರಿಗೆ ಬೇರೆ ಕಲ್ಚರ್ ಬೇರೆ ಪೂಜಾ ಎಲ್ಲ ಹೆಂಗೆ ಅನ್ನಿಸ್ತದೆ ನಂಗೆ ಪಕ್ಕ ತಿಳಿಸ್ಬೇಕ್ರಿ, ಓಕೆನಾ?
अभी तो हेयर स्टाइल बनेंगे।
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ ಏನು ಏನು ಸುದ್ದಿ ಅಂತ ನೋಡಪ್ಪ ಅಂತ. ಬೆಳಗ್ಗೆ ಸ್ವಲ್ಪ ಹೇಳಕ್ಕೆ ಲೇಟ್ ಐತ್ರಿ ನನಗೆ. ಅದು ಮೂರು ಮಂದಿ ಸಾಬ್ರು ಹೋಗ್ಬಿಟ್ಟಾರ ನೋಡ್ರಿ. ಇಬ್ಬರು ಸಾಬ್ರು ಸ್ಕೂಲಿಗೆ ಹೋಗ್ಯಾರ, ಸಂತೋಷ್ ಅವ್ರು ಆಫೀಸ್ಗೆ ಹೋಗ್ಯಾರ. ಅವ್ರಿಗೆ ಅಂದ್ರೆ ರಾತ್ರಿ ಪಿಟ್ಲಾಯ್ತು, ಪರೋಟ ಮಾಡ್ಕೆಸಿಂದ ಕೊಟ್ಟು ಕಳಿಸ್ಬಿಟ್ಟೆ. ಮತ್ತು ಹಂಗೆ ಕಾಫಿ ಮಾಡಿದೆ, ಎಲ್ಲರೂ ಕಾಫಿ ಕುಡಿದ್ವಿ. ಯಾಕೋ ಒಂದು ಸಾವಿರ ಚೀನ್ ಬಂದಂಗೆ ಆಲತ್ತದ. ಅಥವಾ ಆ್ಯಕ್ಚುಲ್ದಾಗ ಕ್ಲಾಸಿಗೆ ಹೋಗ್ಬಾರ್ದಂತ ಇತ್ತು, ಸುಮ್ಮ ಮನೆಗೆ ಇರ್ಬೇಕು, ರೆಸ್ಟ್ ಮಾಡ್ಬೇಕಂತಿತ್ತು. ಬಟ್ ಮಾರ್ನಿಂಗ್ ಬ್ಯಾಚ್ದವ್ರದ್ದೇನೋ ಎಕ್ಸಾಮ್ ನಡ್ದವಂತ ಮಾಡಲ್ ಬಂದಿಲ್ಲ ಅಂತ ಮ್ಯಾಮ್ ಅಲ್ಲತ್ತರು ಅಂಬಿಕಾ ನೀ ಬಾ ಅಂತ ಕೇಸಿನ ಯಾಕಾಗಲ್ಲ ತೊಗೋರಿ ಅಂತಂದಿನಿ. ಸೊ ಈಗ ಮಾಡಲ್ ಆಗಿ ಹೋಗ್ಬೇಕು. ಮಾಡಲ್ ಮೀನ್ಸ ಅಂದ್ರೆ ಫೇಶಿಯಲ ಬ್ಲೀಚ್ ಅದೆಲ್ಲ ಮಾಡ್ತಾರೆ, ವ್ಯಾಕ್ಸ್ ಅದು ಮಾಡ್ತಾರೆ. ತೊ ಒಂದು ಹುಡುಗಿ ಬಂದಿಲ್ಲ ಅಂತ ತೊ ಮ್ಯಾಮ್ ಅಂದು ಅಂಬಿಕಾ ನೀರ್ಲಾಗ ಬಾವ ಅಂದರು. ನಾನು ಇರ್ಲಿ ನಡಿಯಪ್ಪ, ನಾನು ಒಬ್ರು ಹೆಲ್ಪ್ ಮಾಡಿದ್ರೆ ನಾಳೆ ನಮ್ಗೆ ಒಬ್ಬರು ಹೆಲ್ಪ್ ಮಾಡ್ತಾರೆ ಅಂತ ಕೇಸಿಂದ್ರೆ ಯಾಕಲ್ ತೋರಿ ಅಂತಂದಿನಿ. ಎಲ್ಲ ಹಾಸಿಗೆ ಅದು ತೆಗ್ದೀನಿ ರೀ, ಎಲ್ಲ ಬಡ ಬಡ ಈಗೇನು ಮಾಡ್ತೀನಿ, ಕಸ ಅದು ಗುಡಿಸಿ ಮಾಡ್ಕೇಸಿನ ಎಲ್ಲ ಸಾಮಾನೆಲ್ಲ ಒತ್ತಾಟಿರ್ತೀನಿ. ಹೋಗಿ ಬಟ್ಟೆನೂ ಒಣಗಿಸ್ ಬಂದೀನಿ. ರಾತ್ರಿ ಸಂತೋಷ್ ಬಂದ್ವಾಗ ಬಟ್ಟೆ ಹಿಂಡ್ಬಿಟ್ಟಿದ್ರು ಅವರು, ತೊ ಮಷೀನಾಗ ಹಾಕಿ ಒಣಗಿಸ್ಬಿಟ್ಟಿದ್ದೆ ಬೆಳಗ್ಗೆ. ನಾನು ಹೋದ ದಿವಸ ಹೊರಗೂ ಹಾಕಿ ಬಂದೀನಿ. ಈಗ ಫಸ್ಟ್ ಕಸದು ಗುಡಿಸ್ಕೇಸಿಂದ್ರೆ ಕೈ ಕಾಲು ಮುಖ ಅದು ತೊಳ್ಕೊಂಡು ಮಾಡ್ಕೊಂಡು, ಯಾಕಂದ್ರೆ ಮತ್ತೆ ಬಂದ್ಬೇಕು ಮತ್ತೆ ಸ್ನಾನ ಮಾಡಬೇಕೇ ಆಗ್ತದ್ರಿ. ಫಸ್ಟ್ ಕ್ಲಾಸಿಗೆ ಹೋಗಿ ಬಂದು ಆಮ್ಯಾಗ ಸ್ನಾನ ಮುಗಿಸ್ಕೊತೀನಿ. ಬಡ ಬಡ ಕೆಲಸ ಮಾಡಮ್ರಿ. ತೋ ನಿಮ್ಮೆಲ್ಲರಿಗೆ ಛಟ್ ಪೂಜಾದು ಬ್ಲಾಗ್ ಹ್ಯಾಂಗೆ ಅನ್ನಿಸ್ತು ನಂಗೆ ಕಮೆಂಟ್ನಾಗ ಹೇಳ್ರಿ, ಓಕೆನಾ? ನೋಡ್ರಿ, ನಾ ಈಗ ಇಷ್ಟು ಕೆಲಸ ಮುಗಿಸ್ಕೊಂಡು ಹಾಸಿಗೆ ಎಲ್ಲ ಮಡ್ಚಿ ಮಾಡಿ ಬೆಡ್ಶೀಟ್ ಚಂದ ಮಾಡಿ ಇಲ್ಲಿ ನೋಡ್ರಿ ಎಲ್ಲ ಕಸದು ಗುಡಿಸ್ಕೊಂಡು ಎಲ್ಲ ಮಾಡ್ಕೊಂಡೀನಿ. ಈಗ ಹೋಗ್ಲತ್ತೀನಿ ಕ್ಲಾಸಿಗೆ. ಬಟ್ ಒಂದು ಬಾಳೆಹಣ್ಣು ತಿನ್ಕೆಸಿನ್ರ ಹೋಗ್ತೀನಿ. ಹೊಟ್ಟೆ ಬ್ಯಾನಿ ಆಲತ್ತದ, ಊಟದು ಮಾಡೋದೇನೋ ಮನಸ್ಸೇ ಆಗಲಾಗ್ಯದ್ರಿ.
नहीं आ रही।
ये है पूजा, इसके लिए कोई अच्छा सा लड़का ढूंढना। आजा बैठ, आजा बैठ, मारूंगी बैठ।
ये मैम मेरे पीछे पड़ गई है शादी की, लड़का ढूंढो लड़का ढूंढो।
मैम मैम वो वाला एक बुढ़ा है ना, तू मेरी तू मेरी बात सुनेगी नहीं सुनेगी?
सुनो,
हाँ, वो बोलता तू मेरे से शादी करेगी नहीं? नहीं करूंगी। तो शादी करेगी नहीं करेगी?
नहीं करूंगी, नहीं करनी।
एक करना। ನೋಡಿ ಈಗ ಕ್ಲಾಸಿಗೆ ಬಂದೀವಿ. ತೋ ಮಾಡೆಲ್ ಆಗಿ ಬಂದಿದ್ವಿ ಆ್ಯಕ್ಚುಲ್ದಾಗ, ಬಟ್ ಆ ಹುಡುಗಿನೇ ಬಂದಿಲ್ಲ. ವಾಹ್ ಕ್ಯಾ ಬಾತ್ ಹೈ. ಸೊ ಈಗ ಬೇರೆಯವ್ರದೆಲ್ಲ ಕ್ಲಾಸ್ ನಡೆದದ, ನಾವು ಒಂದರ ನೋಡ್ಕೋತ ಕುಂತೀವಿ. ತೂ ಭಿ ಬನ್ ಜಾತಿ ಮಾಡೆಲ್ ಕಿಸಿ ಕ್ಯೂ.
हेलो, नहीं नमस्ते आंटी जी।
ಈಗ ನೋಡ್ರಿ ಮ್ಯಾಮ್ ಕೆಲಸ ಮಾಡ್ಲತ್ತಾರ. ತೋ ಕೌನ್ಸಿಲಿಂಗ್ ಮಾಡೋರು ಬಂದಾರ್ರಿ, ನೋಡಮ್.
फेशियल कराओगी ना?
ऐसे इस- इसको हल्का टेढ़ा करके ऐसे, ये देखो, आया ना नीचे तक। अब स्टिक लो।
वो आए ना
इस, नहीं, इसको क्यों वेस्ट कर रही है?
मैम नहीं आई।
सीधा यहाँ से पकड़ा या ऐसे थोड़ा सा ऐसे टाइट पकड़ा, ये देखो, हल्का सा ऐसे किया।
ताला लगा बोल कह रही दीदी मैं तो नीचे ही हूँ।
ये देखो।
मैम ने ना अपनी शीट अपने लैपटॉप में शीट खोल के मैम तभी इसकी मेरे पास
टाइम निकला जा रहा है।
ये देखो।
हाँ, बस ये हो गया, बस एक हाथ से ये लिख दो।
ये देखो, एकदम, हाँ, ऐसे एकदम जल्दी जल्दी लगाएगी ना तो जल्दी जल्दी हो जाएगा। कैसा लगा? और करवा कौन रही है देखो।
उसकी काउंटिंग दो की हटा देते हैं।
हाँ।
मुझे ऐसा
आपका नाम क्या है? हाँ? एंजल है, एंजल है आपका नाम। अंजलि की बेटी एंजल है। हूँ। <laughs> आपकी मम्मा का नाम क्या है? अरे कितना प्यार आ रहा है मम्मा पे। हाँ, ಅಂಜಲಿ ಮಗಳ ನೋಡ್ರಿ, ಭಾಳ ಕ್ಯೂಟ್ ಹಳ. Friends, new subscriber, my brothers, thank you भाई, thank you so much subscribe करने के लिए। और सब, हाँ, ये ये प्रूफ भी दिखा रहा है, ये प्रूफ भी दिखा रहा है कि मैंने सब्सक्राइब किया है करके। तो सुनो, एक बात बोलूँगी तुम लोगों को, ठीक है? सब लोग ट्रिप के लिए जा रहे हैं, एग्री हो?
Yes ma'am.
हाँ?
Agree, agree.
चलो, हम डिस्कशन करके बाद में मिलते हैं।
चार घंटे और एक दिन वॉश करवाने गई, उस दिन तो एक आधा घंटा लगा था।
ನೋಡ್ರಿ, ಖುಷ್ಬುಂದ್ ವ್ಯಾಕ್ಸ್ ಮಾಡ್ಲತ್ತಿ ನಾನೀಗ. ಖುಷ್ಬು, तुझे कैसा लग रहा है?
मैंने
बहुत कितनी खुशी हो रही है, खुशी हो रही है, झूठ?
लिया आपने?
खुशी हो रही है।
हाँ, लेना है ना, वही तो मैं
खुशबू को खुशी हो रही है करके। नहीं, इधर से है ना। अल्ले, लड़की बेचारी को दर्द हो रहा है।
दर्द होगा नहीं, बाल है तो।
नहीं, फिर भी अच्छा हो रहा है। ನೇಲ್ಸ್ ನಡ್ದದ ನೋಡ್ರಿ, ನೇಲ್ಸ್.
यार कैसी बातें कर रहे हो तुम लोग भी?
हाँ।
क्यों करेंगे? आगे बैक कॉमिंग होती है, किसने बोला नहीं होती?
मैम, आगे आगे यही तो होगी।
हाँ मैम।
लेना क्लिप जो साक्षी।
खराब हो गया आगे। अरे आगे खराब हो गया, बाल नहीं हाँ, थोड़ा सा फिर एक बार कम कर दे।
अभी रुक जा।
अरे रुक जाओ यार।
मतलब ये छोटा लेना और यहाँ से लेना।
मैम बोलेगी क्या कर रहे हो तुम लोग?
लेकिन इजी है, इसमें कुछ करना ही कहाँ था।
नहीं, इसमें क्या
ऊपर का है मेन तो।
ನೋಡಿ ಹೇರ್ ಸ್ಟೈಲ್ ನಡ್ದದ, ಮನೆಗೆ ಹೋಲತ್ತೀವಿ ನಾವು. ಈ ಕಡೆ ಖುಷ್ಬು ಮಾಡಳ, ಈ ಸೈಡ್ ಮೇಘಾದಿ ಮಾಡತ್ತಾರ. ನಡ್ರಿ ಹೋಗಾಮ. मस्त, एकदम मस्त बना है, सच में अच्छा लग रहा है।
लेकिन इसको बहुत
ಹ್ಞೂ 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 ನೋಡ್ರಿ, ನಮ್ಮ ಇಕ್ಕಣ ಬಂದ ನೋಡ್ರಿ. ಸ್ಕೂಲಿನಿಂದ ಬಂದು ಫ್ರೆಶ್ ಅಪ್ ಹಾಕೇಸಿ ಏನೋ ಕುಂತಿದ್ದ. ನಾ ಬಂದಿ ನೋಡ್ರಿ. ಈಗ ನಾರಿಯಲತ್ತೀನಿ ತಾವು ಊಟ ಹೊರಗಿಂದ ತರಿಸ್ಲೇನಂತ ಕೆಸಿನಿಂದ ಒಟ್ಟ ಒಲ್ಲ ಅನ್ಸ್ಲತ್ತದ್ರಿ ಮಾಡಕ್ ನನಗೆ.
ಹ್ಞೂ, ನಾನು ಏನು ತಿಂತಾರೆ ಸಿ ಗುಲಾಬ್ ಜಾಮೂನ್ ಸಹ ಸ್ವಲ್ಪ, ಮತ್ತು ರಸಗುಲ್ಲ, ಮತ್ತು
ಅದು ಊಟ ಅದ, ಅದು ಸ್ವೀಟ್ ಅದ, ಸ್ನ್ಯಾಕ್ಸ್ ಟೈಪ್ ತಿನ್ಬೋದು ಅದಕ್ಕೆ.
ಅದೆಲ್ಲ ಥಾಲಿ ಜೊತೆ ಬರ್ತಲ್ಲ, ಅದಕ್ಕೆಲ್ಲ ತಿಂತಾರೆ.
ಕೇಳ ಥಾಲಿ ತರ್ಸಂತ ನೋಡಮ್ ಪಾಪ, ಫೋನ್ ಮಾಡ್ತೀನಿ ಅಂದ್ರೆ ಆರ್ಡರ್ ಮಾಡಂತೀನಿ. ಓಕೆ.
ಯಾ ಗೈಸ್, ನಾ ತಿನ್ನಲ್ಲ. No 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 no. ನೋಡಿ ಗೈಸ್, ಮಮ್ಮಿ ಬನಾನ ತಿನ್ಲತ್ತಾಳ. ಈಗ ನಾ ಮತ್ತು ಮಮ್ಮಿನೇ ತೊಗೊಂಡು ಬರಮಿ. ಏನು ತೊಗೊಂಬರಮಿ?
ಚೋಲೆ ಕುಲ್ಚೆ ತರಮ್.
ಹಾಂ, ಸ್ವಲ್ಪ ಚೊಲೆ ಬಲ್ಚಿ, ಸ್ವಲ್ಪ ಬಿರಿಯಾನಿ, ಸ್ವಲ್ಪ ಬಿರಿಯಾನಿ.
ಅವ್ರ ಪಾಪ ಮೀಟಿಂಗ್ದಾಗ ಹರ ಅಂತ ತೋ ಈಗ ನಾವೇ ಹೋಗ್ತೀವ್ರಿ.
ನೀನು ತಗ್ಸಿಲ್ಲ ಸಿಂಧೂರ್?
ತಲೆ ಸ್ನಾನ ಮಾಡ್ದಾಗೆ ಗೊತ್ತದು.
ನೀವು ಮಾಡಿದ ಸ್ನಾನ ಇವತ್ತು ಮಾಡೋಣ ಸ್ವಚ್ಛಾಗಿ. ಹ್ಞೂ ಹ್ಞೂ
ಯಾಕೆ ನಿಂಗೆ ಚಂದ ಕಾಣಿಸಲಾಗೈತಿ ಇದು?
ಇಲ್ಲ, ಚಂದದ. ಒಂದು ಸೆಕೆಂಡ್.
ಸಂತೋಷಾಗ್ನು ಚಂದ ಅನ್ಸಲ್ಲ, ಯಾಕಂದ್ರೆ ನಮ್ಮ ಕಡೆನೂ ಹಚ್ಕೊರಲ್ರಿ. ಅದು ಎಟ್ರೆ ಹಚ್ಕೊಂಡಿದ್ದಲ್ಲ ಅಂತ ನಾ ಸ್ನಾನನೂ ಮಾಡ್ತಾ ಈಗ. ಏನೋ ನೋಡಂಬ. ನಾವು ನೋಡ್ರಿ ಈಗ ಚೋಲೆ ಕುಲ್ಚೆ ತರಕ್ಕೆ ಹೋಲತ್ತಿದ್ವಿ. ಬಂಡಿದವ ಅಣ್ಣ ಅಣ್ಣನೋ ಇಲ್ಲೋ ಗೊತ್ತಿಲ್ಲ. ಇನ್ನು ಸ್ಕೂಲ್ ಬಲ್ ಇನ್ನು ಸ್ಕೂಲ್ ಬಲ್ ಮಾಡ್ತಾರೆ, ಭಾರಿ ಟೇಸ್ಟಿ ಮಾಡ್ತಾರೆ. ನೋಡಮ್ ನಡ್ರಿ. ಚೋಲೆ ಕುಲ್ಚದವಣ್ಣ ಹೋಗ್ಬಿಟ್ಟಾನ. ನಡ್ರಿ, ಹೊಳ್ ಮನೆಗೆ ಹೊಂಟಿವಿ. ಇವತ್ತಿನ ದಿನಾನೇ ಚಂದಿಲ್ಲ ಬರ್ರಿ.
महीने ड्यूटी है, कितना हंड्रेड वन परसेंट है मुझे।
ನಾವು ನೋಡ್ರಿ ಊಟ ಅದು ಮುಗಿಸ್ಕೊಂಡು ಕೆಸಿನ ಮನ್ಕೊಂಡವ್ರು ಸೀದಾ ಈಗ ಎದ್ದೆ ನೋಡ್ರಿ. ನಾ ಇವರೇ ಟ್ಯೂಷನ್ಗೆ ಹೋಗಿ ಬಂದ್ರೆ ಇಬ್ರು ಕಲ್ತ್ ಕೆಸಿನ.
ಕೆಲಸ.
ಹಾಂ, ಕಾಫಿ ಮಾಡಲಿ?
ಇಲ್ಲ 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 ಇಲ್ಲ.
ಮತ್ತೇನು?
ಚಾ ಮತ್ತೆ
चाय भी मिला।
ಹ್ಞೂ.
पता नहीं जो भी बना।
ಏನು
ಚಾ ಬಿಸ್ಕಟ್, ಚಾ ಬಿಸ್ಕಟ್.
पता है मम्मी क्या होना चाहिए?
ಹ್ಞೂ
सूरज ढलने से पहले आपको जितना खाना खाओ, सूरज ढलने के बाद नहीं खाना चाहिए बोलते हैं।
ಅಚ್ಚಾ.
ये हम खतरनाक है।
ನಾವು ನೋಡ್ರಿ ಮಧ್ಯಾಹ್ನಕ್ಕೆ ಪಿಟ್ಲ ಮತ್ತು ಚಪಾತಿ ಉಂಡೆವು,
तो कोई
ಮಾತಾಡ್ಕೋತ ಕುಂತಿದ್ವಿ. ಏ ಏನು ನಮ್ಮ ಮನೇಲಿ ನಮ್ಮ ಅತ್ತೆಯವ್ರು ಫೋನ್ ಹಚ್ಚಿರು, ಮಾತಾಡ್ಕೋತ ಕೂತಿದ್ವಿ ಈಗ ಭೀ.
ಸಿಂಗಾಡಲೇಲೋ ಸಿಂಗಾಡ.
ತೋ ಈಗ ಒಂದಿಷ್ಟು ಇವ್ರಿಗೆ ಚಾ ಕಾಫಿ ಏನಾರ ಮಾಡ್ಕೆಸೇನ್ರ ಕೊಡ್ತೀನಿ.
ಇಲ್ಲ ಸಿಂಗಾಡಲೆ.
ಈಗ ಸಂಜೆಗೆ ಏನು ಅಡುಗೆ ಮಾಡಬೇಕು ಗೊತ್ತಾಗಲ್ಲ ಆಗ್ಯದ.
ಬನಾನ ಬನಾನ.
ಅಡುಗೆದೇ ಒಂದು ದೊಡ್ಡ ಟೆನ್ಷನ್.
इधर आओ, इधर आओ, दिखाइए
ಕ್ಯೂ ಕ್ಯೂ.
ಈಗ ನಾ ತರಕಾರಿನೂ ಮಾಡೋದು ಬಿಟ್ಬಿಟ್ಟಿನಿ ರೀ, ತಿನ್ನಲಾಗ್ಯೂರು ಏನೇ ಗಲ್ತಿಗೆ ಏನ್ರ ತರಕಾರಿ ಮಾಡಿದ್ರೆ ಇವ್ರು ಗಟ್ಲಾಗಿಂದ ಹೇಳ್ಯಾರ, ಇವ್ರಿಗೆ ಮಟನ ಚಿಕನ್ನೇ ಬೇಕು.
अबे आना, अबे इधर आ।
ಅದಕ್ಕೆ ನಾ ಬಿಟ್ಟೇ ಬಿಟ್ಟಿನ ತರಕಾರಿನ ತೊಗೊಂಡು ಫ್ರಿಜ್ ಖಾಲಿ ಇಟ್ಟೀನಿ ರೀ.
सुनो सुनो मम्मा,
ನನಗೇನು ಬೇಕು ನಾ ಅದು ಮಾಡ್ಕೊಂಡು ತಿಂತೀನಿ, ಇವ್ರು ಏನಕ್ಕೆ ಮಾಡಲ್ಲ.
एक बाइट देना। अबे दे, मैं बोल रहा हूँ मैं बनाना नहीं खाता यार, तू क्यों दे रहा है बनाना मुझे?
ನೋಡಿ ನೋಡಿ ವಾ ಎಟ್ಟೆ ಎಟ್ಟು ಅಂತೀನಿ ನೋಡ್ರಿ ಫ್ರೆಂಡ್ಸ. ಈ ಟೈಮ್ನಾಗ ದೇವರಾಜ್ ಅವ್ರ ಮಮ್ಮಿ ಫೋನ್ ಮಾಡಿರು. I think ನೀವು ನೋಡಿರ್ಬೇಕು ರೀ, ನನ್ನ ಬ್ಲಾಗ್ದಾಗೂ ನೋಡಿರ್ಬೇಕು ಅವ್ರಿಗೂ ದೇವರಾಜ್ ಅವ್ರ ಮಮ್ಮಿಗೆ. ಸೊ ಕಾಲ್ ಮಾಡಿದ್ರೆ ಅದಕ್ಕೋಸ್ಕರ ಮಾತಾಡ್ಕೋತ ಕುಂತಿದ್ದವ್ರು ರಾಜಸ್ಥಾನಿಗೆ ಹೋಗ್ಬಿಟ್ಟಾರಲ್ರಿ. ಸೊ ಅದಕ್ಕೋಸ್ಕರ ನಮ್ಮ ಚಿಕ್ಕು ಅಂದ್ರೆ ಓದ್ಕೋತ ಕೂತಾನ, ನಮ್ಮ ಇಕ್ಕು ಓದ್ಕೋತ ಬಿಸ್ಕಿಟ್ ತಿನ್ಕೋತ ಈಗ ಜಗಳ ಆಡ್ಕೋತ ಹ್ಯಾಂಗೆ ಮಾಡ್ತಾನೆ ನೋಡಿ. ಎಷ್ಟು ಚಾವ್ ಚಾವ್ ಹನ ರೀ, ಏನು ಕೇಳೇ ಬ್ಯಾಡ ನೋಡ್ರಿ. ಒಂದೊಂದ್ಸಲ ಎಷ್ಟು ಜಗ್ಗಿ ಚಾವ್ ಮಾಡ್ತಾನೆ. ಚಾ ಆಗತ್ತನೂ ಅವನಿಗೆ ಪುರ್ಸೊತ್ತಿಲ್ಲ, ತೊಗೊಂಡು ಬಿಸ್ಕಿಟ್ ತಿನ್ಕೋತ ಕುಂತಿದ್ ನೋಡ್ರಿ ಅವಾಗ.
ಅತಿ.
ನಾ ಈಗ ಅನ್ನ ಇಡ್ಲಕತ್ತೀನಿ,
ಹ್ಮ್
ಮತ್ತಂದ್ರೆ ಒಂದು ಕಡೆ ತತ್ತಿ ಕುದಿಸ್ತೀನಿ, ಒಂದಿಷ್ಟು ಎಗ್ ಕರಿ, ಮತ್ತಂದ್ರೆ ರೈಸ್ ಮಾಡ್ಲತ್ತೀನಿ.
ಹ್ಮ್ ಹ್ಮ್ ಹ್ಮ್
ಆ ಕಡೆ ತತ್ತಿಗಿಟ್ಟು ಈ ಕಡೆ ಅನ್ನಕ್ಕಿಟ್ಟು ಸರಸರ ಬಿಸಿಗ ಭಾಂಡ ತೊಳ್ಕೊತೀನಿ.
ಹ್ಮ್
ಖಾಲ ಫುಲ್ ಟೈಟ್ ಆಗ್ಯದ
ನಮ್ಮ ಮಮ್ಮಿಗೆ.
ನೋಡ್ರಿ. ನಾನೇ ಅಡುಗೆ ಮಾಡ್ತೀನಿ ಬಿಡ್ರಿ. ಟಮಾಟರ್ಗಳು ಹೆಂಗೆ ಗೊತ್ತದ ತೋರಿಸ್ತೀನಿ ಬರ್ರಿ. ಇದಾದ ಬರ್ರಿ, ಕ್ಯಾಮ್ರಾಮನ್ ಫೋಕಸ್ ಕರೋ. ಈಗ
ಇದು ನಾವು ಏನ್ರಿ
ಫ್ರಿಜ್ನಾಗ ಇಟ್ಟಿದ್ರಿ ಈಗ. ಈಗ ಇತ್ತದ್ ಮಾಡಿ ಈಗ.
ಒಂದ್ ಇವಾಗ ಒಂದ್ಸತಿ ಇಲ್ಲಿ ತಳ ಹೊಡಿ ತಳ.
ಈಗ ಟಮಾಟರ್ ನೋಡ್ರಿ ಹೆಂಗೆ ಕಟ್ ಮಾಡಲಿ ನೋಡ್ರಿ. ನಮ್ಮ ಇಬ್ರು ಸಾಬ್ರೀಗ ಕೇಕ್ ತಿನ್ಲಕತ್ತಾರ. ನಿನ್ನೆ ಅದ್ರಾಗ ಅವ್ರಿಗೆ ಚಿತ್ರಾನ್ನ ಹಾಕೊಟ್ಟಿದ್ದು, ಅದಕ್ಕೆ ಅವ್ರಿಗೆ ಇದ್ರಾಗ ಕೇಕ್ ಹಾಕೇಸಿಂದ್ರ ಕೊಟ್ಟಾರ ನೋಡ್ರಿ. ಈಗ ಇಬ್ರು ತಿಂದು ಏನು ಮಾಡ್ತೀರಿ?
हम्म
ಕೆಲಸ ಕಾರ್ಯ ಹೆಂಗ ಏನು ಮುಗೀತೆಲ್ಲ?
हम्म
ಇಲ್ಲ ಇಲ್ಲ, ನೀವು ತಿನ್ರಿ, ನಾವು ಒಲ್ ಒಲ್ ನೀವು ತಿನ್ರಿ.
हम्म ले लो।
ತಗೋಲಪ್ಪ. ಈಗ ನೋಡ್ರಿ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ಇಷ್ಟು ಈಗ ಭಾಂಡೆ ತೊಳೆದ ಕೇಸಿಂದ್ರ ಇಟ್ಬಿಟ್ಟಿನಿ ರೀ ನಾನು.
ಮತ್ತಂದ್ರೆ ನೋಡಿ ಅನ್ನನೂ ರೆಡಿ ಆಗ್ಬಿಟ್ಟದ. ಅನ್ನ ಪೂರ ಉಕ್ಕು ಹೊರಗೆ ಬಂದ್ಬಿಟ್ಟದ. ಮತ್ತಂದ್ರೆ ಈ ಕಡೆ ತತ್ತಿ ಕುದಿಲಿಕತ್ತದ. ಇಲ್ಲಿ ಟಮಟಾಗ ಏನು ಮಾಡಿದೆ ಗೊತ್ತಾ? ಅದೇ ತತ್ತಿದಾಗ ಹಾಕೇಸಿಂದ್ರ ಫಸ್ಟ್ ಅದಕ್ಕೆ ಒಂದು ಸ್ವಲ್ಪ ಸ್ಟೀಮ್ ಮಾಡ್ಕೊಂಡ್ರಿ, ಆಮ್ಯಾಗ ಅದಕ್ಕೆ ತೊಳೆದು ಮತ್ತು ಆಮ್ಯಾಗ ಕಟ್ ಮಾಡಿ ನೋಡ್ರಿ. ಈಗ ಇದಕ್ಕೆ ಒಂದಿಷ್ಟು ಈಗ ತತ್ತಿ ಸಲುವಾಗಿ ಇದು ಮಾಡ್ಕೊಲತ್ತೀನಿ. ಇದ್ರಾಗ ಧನಿಯಾ ಪೌಡ್ರ, ಉಪ್ಪು, ಅರಿಶಿಣ ಪುಡಿ, ಖಾರ ಮತ್ತು ಕೊಬ್ಬರಿ ಹಾಕಿಟ್ಟಿನಿ ಟಮಾಟದಾಗ. ಮತ್ತಂದ್ರೆ ಇಲ್ಲದ್ರೆ ಇದ್ರಾಗ ಅಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಉಳ್ಳಾಗಡ್ಡಿ ಕಟ್ ಮಾಡ್ಕೇಸಿಂಡ್ರಿ ಇಟ್ಬಿಟ್ಟಿನಿ ನೋಡ್ರಿ. ತತ್ತಿ ಕುದಿಯಲಿಕತ್ತವ, ಈಗ ಕುದೀಲಿ. ಬೆಳಗ್ಗೆ ಪಾಸ್ತಾ ಮಾಡ್ಬೇಕಲ್ಲತ್ತೀನಿ, ಅದಕ್ಕೋಸ್ಕರ ಉಳ್ಳಾಗಡ್ಡಿ ಟೊಮೆಟೊ ಹುರ್ಕೊಳ್ಬೇಕು. ಯಾಕಂದ್ರೆ ಅದು ಇನ್ನ ಗಟ್ಟಿ ಅದಲ್ಲ, ಅದಕ್ಕೆ ಬಿಟ್ಟಿನಿ ಅದಕ್ಕೆ. ಮತ್ತಂದ್ರೆ ಪಾಸ್ತಾನು ಕುದಿಸಿ ಮಾಡಿಡ್ತೀನಿ, ಯಾಕಂದ್ರೆ ಬೆಳಗ್ಗೆ ಏಳೋ ಸಲುವಾಗ ಲೇಟ್ ಆಗತ್ತ. ಒಲ್ಪ ಒಲ್ ಒಲ್ ನೀವು ತಿನ್ರಿ. ಸ್ವಲ್ಪ ಏನು ಭೀ ತಿಂದ್ರೆ ಭೀ ದಮ್ಮೆ ಆಗ್ಬಿಡ್ಲತ್ತೀನಿ. ನಾ ಫ್ಯಾನ್ ಹಚ್ಚಿನಿ. ವಲ್ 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 ನೀವು ಹೊಡಿತೀನಿ ನೋಡಿ ಯಾಕ ಸುಮ್ ತಿನ್ರಿ ನೀವು. ಇದು ಫ್ರಿಜ್ನು ಸಾಫ್ ಮಾಡ್ಕೋಬೇಕು. ಮೀನಾಗಳು ಸತ್ತವು ನೋಡ್ರಿ ಫ್ರೆಂಡ್ಸ್, ಎರಡು ಮೀನ ಸತ್ತು.
ಮೂರು.
ಮೂರು ಸತ್ತು.
ಹ್ಮ್ ಹ್ಮ್
ಆ ಮೂರು ಸತ್ತು, ಮೂರು ಮೀನ ಸತ್ತು ಅತ್. ಹ್ಞೂ ಈಗ ರೀ ಮೂರು ಮೀನ ಸತ್ತಾವ ನೋಡ್ರಿ ಈಗ.
ये ये ऐसे ऐसे फिश कितने के मिलते हैं? लेके आ जाएंगे दो दिन, ठीक है? हाँ, ಇಲ್ಲ, ಅದು भी सत्तर।
ಅದು ತೆಳಗಿನ ಒಂದು ಜಿಂದ ಇದ್ದಿರ್ಬೇಕಲ್ಲ ಚಿಕ್ಕ, ಅದು ಭೀ ಸತ್ತದ.
हम्म इसलिए तो नीचे गया है, उसके अंदर पानी भर गया है।
यार।
ಅದ್ರಾಗ ಇಟ್ಟಿನ್ರಿ. ಇಟ್ಟು ಕೇಸಿನ್ರ ವಾಶ್ರೂಮ್ಗೆ ಹೋಗಿನಿ, ಬರತನ ಅದು ಹೊತ್ತಿ ಹೋಗ್ಯದ ಏನು. ಮತ್ತು ವಾಪಸ್ ಈಗ ಮತ್ತೆ ಹೊಳ ಕೇಸಿನ್ರ ಇದ್ರಾಗ ಹಾಕಿ ನೋಡ್ರಿ ನಾ.
ಮಮ್ಮಿ ಎಲ್ಲ ಬಟ್ಟೆ ತಗ್ಲಿತಾಳ. ಅರೆ ಮಮ್ಮಿ, ಇವು ಬಟ್ಟಿ ಜರ ಹಂಗ ಅನ್ಸಲತ್ತಿಲ್ಲ, मतलब भीग गए हैं थोड़े।
ಹಾಂ, ಈಗ ಮೌಸಮ್ ಈಗ ಚಳಿ ಸ್ಟಾರ್ಟ್ ಆಗ್ಯದಲ್ಲ.
मम्मा, वो स्वेटर निकाल दो ना, स्वेटर निकाल के रख दो अभी।
ನಿಮ್ಮ ಪಪ್ಪ ಹೇಳು.
अरे यार, ये तो मेरा नाइट सूट है, दे देना अभी थोड़ी देर।
ಹಿಡಿ.
अरे इतने सारे।
ಇನ್ನ ಇಲ್ಲಿ ಬಿ ಅವ ತಳಗಲ್ಲ ನೋಡು.
ಹಾ, ಅಲ್ಲಿ भी ಅವ ನೋಡ್ರಿ, ಅಲ್ಲಿ ತಕ.
ಹಿಡಿ ಹಿಡಿ. ನೋಡ್ರಿ ಈಗ ಪಲ್ಯ ಮತ್ತು ಅನ್ನ ಎರಡು ರೆಡಿ ಆಗ್ಯಾವ ನೋಡ್ರಿ. ತಬ್ಬರ್ರಿ ಊಟ ಮಾಡಮಿ. ಎಷ್ಟು ಚಂದ ಮಾಡಿದ್ರಿ ನಾ ಪಲ್ಯ, ಎಷ್ಟು ಪ್ರೀತಿನಿಂದ ಮಾಡಿದ. ಆಮ್ಯಾಗ ಇದು ಸುಟ್ಟೆ ಹೋಯ್ತು ನೋಡ್ರಿ. ಸೇಮ್ ಹಾಗೆ ಜೀವನಾನು ಅದ ನೋಡಿ, ಸ್ಟಾರ್ಟಿಂಗ್ದಾಗೆಲ್ಲ ಭಾಳ ಚಂದ ಕಾಣಿಸ್ತದ, ಆಮ್ಯಾಗ ಎಲ್ಲ ಸುಟ್ಟೆ ಹೋತದ ನೋಡ್ರಿ. ಹಂಗದ ನೋಡ್ರಿ ಊಟದ್ನು.
ಇಲ್ಲ.